ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ಬೆಂಬಲ ನೀಡಿ. ಭಾರತ ಪಾಕಿಸ್ತಾನದ ನಡುವಿನ ಸಂಘರ್ಷ ಯುದ್ಧವಾಗಿ ಪರಿವರ್ತನೆಗೊಂಡಿದೆ. ಈ ನಡುವೆ ಪಾಕಿಸ್ತಾನವನ್ನು ಮಟ್ಟ ಹಾಕುವುದಕ್ಕೆ ಯತ್ನ ನಡೆಸ್ತಾ ಇರುವಂತಹ ಸರ್ಕಾರಕ್ಕೆ ನಾವು ಶ್ಲಾಘಿಸಲೇಬೇಕು, ಸರ್ಕಾರವನ್ನು ಶ್ಲಾಘಿಸಲೇಬೇಕು. ಆದರೆ ಈಗ ಸರ್ಕಾರ ಸರ್ಕಾರಕ್ಕಾಗಿರುವ ಬಹುದೊಡ್ಡ ಸವಾಲು ಇದು ಯಾವುದು ಗೊತ್ತಾ? ಸಮಸ್ಯೆ ಯಾರಿಂದ ಗೊತ್ತಾ? ಮಾಧ್ಯಮಗಳಿಂದ. ಅದು ಏನು ಅನ್ನೋದು ನಿಮಗೆ ವಿವರಿಸ್ತೀನಿ. ಅದಕ್ಕೂ ಮೊದಲು ಸೊ ಕೇಂದ್ರ ಸರ್ಕಾರ ಮಾಧ್ಯಮಗಳಿಗೆ ಕೆಲವೊಂದು ಸೂಚನೆಗಳನ್ನು ಕೊಟ್ಟಿದೆ. ಕೆಲವು ದಿನಗಳ ಹಿಂದೆಯೇ ಈ ಲೈವ್ ಕವರೇಜ್ ಏನಿದೆ ಡಿಫೆನ್ಸಿಗೆ ಸಂಬಂಧಪಟ್ಟ ಹಾಗೆ ಲೈವ್ ಕವರೇಜ್ ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದು. ಅದಾದ ಮೇಲೆ ಈ ಸಂಘರ್ಷ ಪ್ರಾರಂಭವಾದ ಮೇಲೆ ಬಹುತೇಕ ಮೀಡಿಯಾಗಳು ವರದಿ ಮಾಡುವ ರೀತಿ ಇದೆಯಲ್ಲ, ಅದು ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸಿದೆ. ಆದ್ದರಿಂದ ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದು ಮಾರ್ಗದರ್ಶಕ ಏನು ಸೂತ್ರಗಳನ್ನು, ಸೂಚನೆಗಳನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ಒಂದು, ಭಾರತ ವಿರೋಧಿಯಾದ ವರದಿಗಳನ್ನು ಪ್ರಕಟಿಸುವುದನ್ನು, ಹಾಗೆಯೇ ಭಾರತ ವಿರೋಧಿಯಾದ ನಿಲುವು ಹೊಂದಿರುವ ಏನಿದೆ ಮಾಧ್ಯಮಗಳು, ಸೊ ಆ ಮಾಧ್ಯಮಗಳ ಮೇಲೆ ಕ್ರಮ ಕೈಗೊಳ್ಳುವುದಕ್ಕೆ ಮುಂದಾಗಿದೆ. ಸೊ ರಾಜ್ಯಗಳಿಗೆ ಕೂಡ ಇಡೀ ಸೋಷಿಯಲ್ ಮೀಡಿಯಾ ಪ್ರತಿಯೊಂದನ್ನು ಕೂಡ ಗಮನಿಸಿ ಈ ರೀತಿ ಇರೋದ್ರ ಮೇಲೆ ಕ್ರಮ ಕೈಗೊಳ್ಳಿ ಅಂತೇಳಿ. ಸೊ ಇದರ ಭಾಗವಾಗಿ ಇವತ್ತು ಕೂಡ ಕೆಲವು ಮಹತ್ವದ ಯು ಸಿ that ವೆಬ್ಸೈಟ್ಗಳನ್ನು, ದೇಶದ ಒಳಗಡೆ ವೆಬ್ಸೈಟ್ಗಳನ್ನು ನಿಷೇಧಿಸುವ ಹಂತಕ್ಕೆ ನೋಟಿಸ್ ಕೊಡುವ ಅಂತ ಕೇಂದ್ರ ಸರ್ಕಾರ ಹೋಗಿದೆ. ಅದರಲ್ಲೇ ಕೆಲವು ಹೆಸರುಗಳಿವೆ, ಅದನ್ನು ನಾನೀಗ ಹೇಳಕ್ಕೆ ಹೋಗಲ್ಲ, ಅದು ನೋಟಿಸ್ ಕೊಟ್ಟ ಮೇಲೆ ನೋಡೋಣ. But that is a one thing. ಎರಡನೇದು, ಸರ್ಕಾರಕ್ಕೆ ಬಹುದೊಡ್ಡ ಚಾಲೆಂಜ್ ಆಗಿರುವುದು ಮಾಧ್ಯಮಗಳು ಹರಡುತ್ತಿರುವ ಸುಳ್ಳು ಸುದ್ದಿಗಳು. ಮಾಧ್ಯಮಗಳೇ ಒಂದು ಸುಳ್ಳು ಸುದ್ದಿ, ಎಸ್ಪೆಷಲಿ ಟಿ ವಿ ಚಾನಲ್ಗಳು ತಮ್ಮ ಟಿ ಆರ್ ಪಿಗಾಗಿ ಸುಳ್ಳು ಸುದ್ದಿಗಳನ್ನು ಹರಡ್ತಾ ಇವೆ. ಅದಕ್ಕೆ ಒಂದು ಸೂಚನೆಯನ್ನು ಕೂಡ ಕೇಂದ್ರ ಸರ್ಕಾರ ಕೊಟ್ಟಿದೆ. ಇದು ಏನು ಅದನ್ನು ಹೇಳೋಕ್ಕಿಂತ ಮೊದಲು ಸರ್ಕಾರಕ್ಕೆ ಹೇಗೆ ಮಾಧ್ಯಮಗಳು ಚಾಲೆಂಜ್ ಆಗ್ತಿವೆ ಅನ್ನೋದನ್ನು ನಾನು ಮೊದಲು ನಿಮ್ಗೆ ಹೇಳ್ಕೊಡ್ತೀನಿ. ಯಾವಾಗ ಈ ಪುಲ್ವಾಮಾ ಗಲಾಟೆ ಆಗಿತ್ತು, ಅದಾದ ನಂತರ ಈಗೇನು ಪಹಲ್ಗಾಮ್ ಗಲಾಟೆಗಳಾಗಿವೆ. ಈ ನಡುವೆ ಮಾಧ್ಯಮಗಳ ವರ್ತನೆ ಇದೆಯಲ್ಲ, ಆ ವರ್ತನೆ ಇವತ್ತು ಯಾವ ಹಂತಕ್ಕೆ ತಲುಪಿದೆ ಅಂತಂದರೆ ಕೇಂದ್ರ ಸರ್ಕಾರಕ್ಕೆ ಅದನ್ನು ಜೀರ್ಣಿಸಿಕೊಳ್ಳೋದು ಕಷ್ಟ ಆಗಿದೆ.
ಸೊ ಆ ಕಾರಣಕ್ಕಾಗಿ ಇಡೀ ಈ ಮಾಧ್ಯಮಗಳ ವರ್ತನೆಗೆ ಸಂಬಂಧ ಅದು ಸರಿಪಡಿಸುವ ಕೆಲಸವನ್ನು ಕೇಂದ್ರ ಸರ್ಕಾರ ಪ್ರಾರಂಭ ಮಾಡಿತು. ಯಾವಾಗ ಪಹಲ್ಗಾಮ್ ಅಟ್ಯಾಕ್ ಆಯಿತು, ಆ ಅಟ್ಯಾಕನ್ನು ಸಂಪೂರ್ಣವಾಗಿ ಅದನ್ನು ಹಿಂದೂ ಮುಸ್ಲಿಂ ಅಂತ ಡಿವೈಡ್ ಮಾಡಿ ಯು ಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಉತ್ತರ ಕೊಡೋದಕ್ಕೆ ಸಾಧ್ಯ ಇಲ್ಲದಿರುವ ವಾತಾವರಣ ಸೃಷ್ಟಿಯಾಗಿತ್ತು. ಅದನ್ನು ಸರಿಪಡಿಸೋದಕ್ಕೆ ನಮ್ಮ ಯಾವುದು ವಿದೇಶಾಂಗ ಇಲಾಖೆ ಏನಿದೆ, the played beautiful role. ಆ ಕಾರಣಕ್ಕೆ ಮೊನ್ನೆಯಿಂದ ಪತ್ರಿಕಾಗೋಷ್ಠಿಯಲ್ಲಿ ಇಬ್ಬರು ಹೆಣ್ಮಕ್ಳನ್ನು ಆಯ್ಕೆ ಮಾಡಲಾಗಿದೆ, ನಿಮ್ಗೆ ಗೊತ್ತು. ಅದರಲ್ಲಿ ಒಬ್ಬಳು ಮುಸ್ಲಿಂ, ಇನ್ನೊಬ್ಬಳು ಸಿಖ್. ಇದು ಉದ್ದೇಶಪೂರ್ವಕವಾಗಿ ಮಾಡಿದ್ದು ಒಂದು ಮೆಸೇಜ್ ಕೊಡೋದಕ್ಕೆ, ಇದನ್ನು ಮುಸ್ಲಿಂ ವಿರೋಧ ಅನ್ನುವ ಮನಸ್ಥಿತಿ ಹೋಗಬೇಕು ಅನ್ನುವ ಕಾರಣಕ್ಕೆ ಕೇಂದ್ರ ಸರ್ಕಾರ ಕ್ಯಾಲ್ಕುಲೇಟಿವ್ ಆಗಿ, ತುಂಬ ಕ್ಯಾಲ್ಕುಲೇಟಿವ್ ಆಗಿ ಇಬ್ಬರು ಹೆಣ್ಮಕ್ಳನ್ನು ಆಯ್ಕೆ ಮಾಡ್ತಾರೆ. ಅದು ಆದಮೇಲೆ ಏನು ಸುದ್ದಿಗಳು ಬರೋದಕ್ಕೆ ಪ್ರಾರಂಭ ಆದವಲ್ಲ, ಅದು ಕೇಂದ್ರ ಸರ್ಕಾರಕ್ಕೆ ಇದು ಮುಜುಗರ ಉಂಟು ಮಾಡೋಂಗಾಯಿತು. ಆವಾಗ ಆವಾಗ ಅದನ್ನು ಕ್ಲಾರಿಫಿಕೇಷನ್ ಕೊಡೋ ಸ್ಥಿತಿ ಬಂತು. ಸೊ ಬಾರ್ ಬಾ ಭಾರತದ ಬೇರೆ ಬೇರೆ ರಾಜತಾಂತ್ರಿಕರು ಎಲ್ಲಿ ವಿದೇಶಗಳಲ್ಲಿ ಅಲ್ಲಿ ಇರುವವರು ಅಲ್ಲಿನ ಚಾನೆಲ್ಗಳಿಗೆ ಹೋದರೆ ಸಿ ಅವರ ಕೇಳುವ ಪ್ರಶ್ನೆ ಭಾರತದ ಮಾಧ್ಯಮಗಳ ವರದಿ ಅಂತ. ಭಾರತದ ಈ ಮಾಧ್ಯಮಗಳ ವರದಿ ಏನಿದೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ರಾಜತಾಂತ್ರಿಕರು ವಿವರ ನೀಡಬೇಕಾದ ಅನಿವಾರ್ಯ ಸ್ಥಿತಿಗೆ ದಬ್ಬಲಾಯಿತು ಸರ್ಕಾರವನ್ನು. ಸೊ ಆ ಕಾರಣಕ್ಕಾಗಿ ಸಿ ಒಂದು ಬಹಳ ಸ್ಪಷ್ಟವಾದ ಒಂದು ಸೂಚನೆಯನ್ನು ಕೇಂದ್ರ ಸರ್ಕಾರ ಕೊಟ್ಟಿದೆ. ನಾವೇನು ಅಧಿಕೃತವಾಗಿ ಪತ್ರಿಕೋಷ್ಠ ಪತ್ರಿಕಾಗೋಷ್ಠಿಯನ್ನು ಮಾಡಿದ್ದೀವಿ, ಆ ಅಂಶಗಳನ್ನು ಮಾತ್ರ ತೆಗೆದುಕೊಳ್ಳಿ, ಯಾವುದೇ ಕಾರಣಕ್ಕೂ ಸೋರ್ಸಸ್ ಅಂತೇಳಿ ಸುಳ್ಳು ಸುದ್ದಿಯನ್ನು ಹರಡಬೇಡಿ. ಯಾಕಂದರೆ ನೀವು ಹರಡುವ ಸುಳ್ಳು ಸುದ್ದಿ ಏನಿದೆ ಅದನ್ನು ಸರಿಪಡಿಸೋದಕ್ಕೆ ಸರ್ಕಾರ ಎಲ್ಲ ಕಡೆ ಟ್ರೈ ಮಾಡಬೇಕಾಗತ್ತೆ. ನೀವು ಚಾನೆಲ್ಗಳು ನೋಡ್ತಾ ಹೋಗಿ, ಎಸ್ಪೆಷಲಿ ಹಿಂದಿ ನ್ಯೂಸ್ ಚಾನೆಲ್ಗಳು, ಅದರಂತೆ ಕನ್ನಡ ಚಾನೆಲ್ಗಳು ಇವೆ. ಯಾಕಂದರೆ ಕನ್ನಡ ಚಾನೆಲ್ಗಳಲ್ಲಿ ಇದ್ದಿದ್ದೆಲ್ಲ ನೀವು ಬೇರೆ ಬೇರೆ ಚಾನೆಲ್ಗಳು ನೋಡೇ ಅವರು ಇದು ಮಾಡ್ತಾರೆ, ತಮಗೆ ಹ್ಯಾಂಗೆ ಬೇಕೋ ಆ ಸುದ್ದಿಗಳನ್ನು ತಗೊಂಡು ಅದನ್ನು ಇದು ಮಾಡ್ತಾರೆ. ಅದು ಹಿಂದಿ ಚಾನೆಲ್ಗಳು ಅಪಾಯಕಾರಿಯಾದ ಒಂದು ಸ್ಥಿತಿಗೆ ಹೋಗಿ ತಲುಪಿಟ್ಟಿವೆ ಸುಳ್ಳು ಹೇಳೋದ್ರಲ್ಲಿ. ಆಯಿತಾ, ಭಾರತ ಪಾಕಿಸ್ತಾನ ನಡುವೆ ಯುದ್ಧ ನಡೆಯೋ ಯುದ್ಧ ಈಗ ಆಗಿದೆ, ಭಾರತ ಗೆಲ್ಲಬೇಕು, ನಮಗೆ ಆ ದೇಶಾಭಿಮಾನ ಇರಬೇಕು, ಎಲ್ಲ ಸರಿ. ಆದರೆ ಸುಳ್ಳನ್ನು ಎಲ್ಲಿವರೆಗೆ ಹೇಳ್ತೀರಿ? ಎಲ್ಲಿವರೆಗೆ ಸುಳ್ಳು ಹೇಳ್ತೀರಿ? ಸೊ ಏನು ಯಾವಾಗ ದ್ರೋಣ್ ದಾಳಿ ನಡೀತು, ದ್ರೋಣ್ ದಾಳಿ ನಡೆದಂಥ ಸಂದರ್ಭದಲ್ಲಿ ವಿಸಿ ಹೋಗಿ ಕೆಲವು ನಿರ್ದಿಷ್ಟವಾದ ಸ್ಥಳಗಳ ಮೇಲೆ ದ್ರೋಣ್ ಅಟ್ಯಾಕ್ ನಡೆಯಿತು ಅಲ್ವಾ? ಸೊ ನಡೆದಿದೆ, ದ್ರೋಣ್ ಅಟ್ಯಾಕ್ ನಡೆದಿದೆ, ಲಾಹೋರ್ ಮೇಲೆ ನಡೆದಿದೆ, ಹಾಗೆಯೇ ಇದು ಪಾಕಿಸ್ತಾನದ ರಾಜಧಾನಿ ಮೇಲೆ ನಡೆದಿದೆ ಅಲ್ವಾ, ರಾವಲ್ಪಿಂಡಿ ಅಲ್ಲಿ ಸೈನ್ಯದ ಮೂಲ ನೆಲೆ ಪಾಕಿಸ್ತಾನದ ಅಲ್ಲಿ ನಡೆದಿದೆ, ಎಲ್ಲ ಕಡೆ ನಡೆದಿದೆ. ಇದು ಒಂದು ಡ್ರೋನ್ ದಾಳಿ ಮಾತ್ರ. ಆದರೆ ನಮ್ಮ ಮಾಧ್ಯಮ ಪ್ರಕಾರ ಈ ಐದು ನಗರಗಳನ್ನು ಕೂಡ ಭಾರತ ವಶಪಡಿಸಿಕೊಂಡಿದೆ ಅಂತ ಒಂದು ಚಾನಲ್. ಅಲ್ರಿ ಮೂರ್ಖ ನನ್ನ ಮಕ್ಕಳ್ರ, ಡ್ರೋನ್ ದಾಳಿ ಮಾಡೋಕಣ ಅದನ್ನು ವಶಪಡಿಸ್ಕೊಂಡಿದ್ದೀವಿ ಅನ್ನೋದು. ಈ ಬಗ್ಗೆ ಭಾರತದ ರಾಜತಾಂತ್ರಿಕರಿಗೆ ಯಾವುದೋ ಒಂದು ಇಂಗ್ಲೆಂಡ್ ಚಾನಲ್ ಪ್ರಶ್ನೆ ಕೇಳ್ತು, ಅವ್ರಿಗೆ ಅದನ್ನು ಕ್ಲಾರಿಫೈ ಮಾಡಬೇಕಾದ್ರೆ ಮೂರು ಹನ್ನೊಂದು ಮಾಡೋಕೆ ಆಗೋಯ್ತು. ಈ ಸುಳ್ಳು ಸುದ್ದಿಗಳು. ಸೊ ಐದು ನಗರವನ್ನು ವಶಪಡಿಸಿಕೊಡ್ತು. ಅದರ ಜೊತೆಗೆ ಇನ್ನೊಂದು ಹಿಂದಿ ಚಾನಲ್ನಲ್ಲಿ ಸೊ ಭಾರತ ಪಾಕಿಸ್ತಾನದ ಒಳಗಡೆ ನುಗ್ಗಿಬಿಟ್ಟಿದೆ, ಸೈನಿಕರು ಹೋಗ್ಬಿಟ್ಟಿದ್ದಾರೆ. That is also wrong. Bharat ಭಾಳ ಸಿಸ್ಟಮೆಟಿಕ್ ಆಗಿ ಯುದ್ಧವನ್ನು ಮಾಡ್ತಾ ಇದೆ. ಅದು ಈ ಕಾಲಘಟ್ಟದ ಯುದ್ಧ ಅಂತ. ಈ ಕಾಲಘಟ್ಟದ ಯುದ್ಧ ನಡೆಯುವುದು ಹಾಗೆ, ನೀವು ಗಡಿಯನ್ನು ದಾಟಿ ಹೋಗಬೇಕು ಅಂತಿಲ್ಲ. ಶತ್ರು ರಾಷ್ಟ್ರಗಳನ್ನು ನೀವು ಎಲ್ಲಿ ಕುಳಿತಿದ್ದೀರೋ ಅಲ್ಲೇನೆ ಆ ತಾಂತ್ರಿಕತೆ ಅಷ್ಟು ಬೆಳೆದೋಗ್ಬಿಟ್ಟಿದೆ. ಮೊದಲಾದರೆ ಸೈನಿಕರು ಹೋಗಿ ಗಡಿಲಿ ಇದು ಮಾಡಿಬಿಟ್ಟು ನುಗ್ಗಿ ಒಳಗೆ ಹೋಗಬೇಕಾಗಿಲ್ಲ. ಇದು ಇದು ಕಾಮನ್ ಸೆನ್ಸ್. ನೀವು ಇದಕ್ಕಿದ್ದಾಗ ಹೋಗ್ಬಿಟ್ಟು ಭಾರತ ಪಾಕಿಸ್ತಾನದ ಒಳಗಡೆ ನುಗ್ಗಿಬಿಟ್ಟಿದೆ ಅಂತ. ಸೊ ಹಾಗೇನೆ ಇನ್ನೊಂದು ಕನ್ನಡ ಚಾನಲ್ನಲ್ಲಿ ಸೊ ಪಾಕಿಸ್ತಾನ ಸ್ಮಶಾನವಾಗ್ಬಿಟ್ಟಿದೆ. ಒಂದು ನಗರದ ಮೇಲೆ ಒಂದು ದಾಳಿ ನಡೆದಾಗ ಅದು ಸ್ಮಶಾನ ಆಗಲ್ಲ. ಅದು ಹೆಂಗೆ ಸ್ಮಶಾನ ಆಗುತ್ತೆ? ಭಾರತ ಎಷ್ಟು ಸಿಸ್ಟಮೆಟಿಕ್ ಆಗಿ ಈ ದಾಳಿಯನ್ನು ಮಾಡಿದೆ ಅಂತ ಅತಿ ಮಿನಿಮಮ್ ಆದ ಜೀವಹಾನಿ ಆಗಬೇಕು. ನೀವು ಭಯೋತ್ಪಾದಕರ ಟಾರ್ಗೆಟ್ ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ಸೈನ್ಯ ಭಾಳ ಸ್ಪಷ್ಟವಾಗಿ ಭಯೋತ್ಪಾದಕರ ನೆಲೆಗಳ ಮೇಲೆ ದಾಳಿ ಮಾಡಿದೆ. Hundred percent accuracy. ಅದು ಅಲ್ಲಿ ಏನು ಅಲ್ಲಿ ಇದ್ದಂಥ ಕೆಲವು ಸಿ ಭಯೋತ್ಪಾದಕರ ಕುಟುಂಬಗಳು ಕೂಡ ನಾ ಅಸುನೀಗಿವೆ ದಾಳಿ ಮಾಡಿದ್ದು. ಆದ್ದರಿಂದ ನೀವು ಜನರನ್ನೇ, ಇಂಡಿಯನ್ ಸೈನ್ಯ, ಭಾರತದ ಸೈನ್ಯ ಜನರನ್ನು ಟಾರ್ಗೆಟ್ ಮಾಡಿಲ್ಲ, ಜನರನ್ನು ಟಾರ್ಗೆಟೇ ಮಾಡಿಲ್ಲ, ಭಯೋತ್ಪಾದಕ ತಾಣಗಳನ್ನು ಟಾರ್ಗೆಟ್ ಮಾಡಿದೆ. ಅದಾದ ಮೇಲೆ ಏನು ಪಾಕಿಸ್ತಾನದ ಕೆಲವು ನಗರಗಳ ಮೇಲೆ ಇನ್ಕ್ಲೂಡಿಂಗ್ ಲಾಹೋರ್ ದಾಳಿ ನಡೀತಲ್ಲ, ಅಲ್ಲಿ ಮಾಡಿರುವುದು ಕೂಡ ಸೈನ್ಯದ ನೆಲೆಗಳ ಮೇಲೆ. ಯಾಕೆಂದರೆ ಭಾರತದ ಮೇಲೆ ರಾತ್ರಿಯೆಲ್ಲ ಶೆಲ್ ದಾಳಿ ನಡೆಸಿರೋದ್ರಿಂದ, ಸೊ ಭಾರತದ ಜಮ್ಮು ವಿಮಾನ ನಿಲ್ದಾಣ ಮೇಲೆ ದಾಳಿ ಮಾಡೋದು ಪ್ರಯತ್ನ ಮಾಡಿದ್ದು ಮಾಡಿರೋದ್ರಿಂದ ಅದಕ್ಕೆ ಪ್ರತೀಕಾರವಾಗಿ ಭಾರತ ಸಿ ಪಾಕಿಸ್ತಾನದ ಕೆಲವು ನೆಲೆಗಳ ಮೇಲೆ ದಾಳಿ ಮಾಡಿದೆ. ಸೊ ಅದು ಸ್ಮಶಾನ ಅಂತ ಹೇಗೆ ಹೇಳ್ತೀರಿ ನೀವು? How you tell that ಸ್ಮಶಾನ? ಸ್ಮಶಾನದಲ್ಲಿ ಹೆಣಗಳು ಮಾತ್ರ ಇರ್ತವೆ ಕಣ್ರಿ. ಸೊ ಈ ಯುದ್ಧದಲ್ಲಿ ಭಾರತ ಹೆಣಗಳನ್ನು ಕಡ್ದು ಕಡಿಗಿಲ್ಲ, ಪಾಕಿಸ್ತಾನ ಸಾಮಾನ್ಯ ಜನರ ರಕ್ತವನ್ನು, ಅವ್ರ ಜೀವವನ್ನು ಬಲಿ ತೆಗೆದುಕೊಂಡಿದೆ ಗಡಿಯಲ್ಲಿ ನಿಂತ್ಕೊಂಡು. ಸಾಮಾನ್ಯ ನಾಗರಿಕರ ಮೇಲೆ, ಮುಗ್ಧ ನಾಗರಿಕರ ಮೇಲೆ ಯು ಸಿ ದಾಳಿ ನಡೆಸಿದ್ದು ಪಾಕಿಸ್ತಾನ, ಇಂಡಿಯಾ ಅಲ್ಲ. ಭಾರತ ಪಾಕಿಸ್ತಾನದ ಯಾವುದೇ ನಾಗರಿಕರ ಮೇಲೆ ದಾಳಿ ನಡೆಸಿಲ್ಲ.
ನಡೆಸ್ಬೋದಾಗಿತ್ತು, ಸೇನಾ ನೆಲೆಯ ಮೇಲೆ ಮಾತ್ರ ಮಾಡಿದೆ. ಇಡೀ ಪಾಕಿಸ್ತಾನ ಸರ್ವನಾಶ, ಪಾಕಿಸ್ತಾನವನ್ನು ಮುಳುಗಿಸಿತು ಭಾರತ. ಎಲ್ಲಿವರೆಗೆ ಸುಳ್ಳು ಹೇಳ್ತೀರಿ? ಸತ್ಯವನ್ನು, ಸತ್ಯ ಒಂದು ಒಂದು ಪ್ರಖರತೆ ಇರುತ್ತೆ. ಸತ್ಯ ಅನ್ನೋದು ಅದು ಬೆಂಕಿ ಇದ್ದ ಹಾಗೆ. ನೀವು ಸತ್ಯವನ್ನು ತೆಗೆದುಕೊಂಡು ಹೋಗಿ ಬೆಂಕಿ ಅಂತಿರುವ ಸತ್ಯವನ್ನು ಅದರ ಮೇಲೆ ಟವಲ್ ಹಾಕಿ ಇಟ್ಕೊಳ್ಳೋಕ್ಕಾಗಲ್ಲ, ಕಂಡು. ಆದರೆ ಅಂಥ ಕೆಲಸವನ್ನು ನಮ್ಮ ಮಾಧ್ಯಮಗಳು ಮಾಡ್ತಾರೆ, ಸತ್ಯದ ಮುಖದ ಮೇಲೆ ಹೊಡೆದಾಗೇನೆ. ಈ ಸಂದರ್ಭ ಭಾಳ ಚೆನ್ನಾಗಿರುತ್ತೆ, ಜನ ಎಂಜಾಯ್ ಮಾಡ್ತಾರೆ. ದೇಶಭಕ್ತಿ ಇನ್ನೊಂದು ಒಂದು ಏನು ಗೊತ್ತಾ ನಿಮಗೆ, ಇದೊಂದು ಉನ್ಮಾದದ ಮನಸ್ಥಿತಿ ಅಂತ. ಏನೂ ಮಾಡೋಕ್ಕಾಗಲ್ಲ, ಅವರು ವೈಚಾರಿಕತೆ ಕಳ್ಕೊಂಡಿರ್ತಾರೆ. ಭಾಳಷ್ಟು ಜನ ಬಂದ್ಬಿಟ್ಟು ನನಗೂ ಬಾಯಿ ಬಂದು ನಾನು ರಿಯಾಕ್ಟ್ ಮಾಡಲ್ಲ. ಯಾಕೆ ಮಾಡಲ್ಲ ಅಂದರೆ ಉನ್ಮಾದದಲ್ಲಿದ್ದಾರೆ. ಯುದ್ಧ ಅನ್ನುವುದು ಒಂದು ಉನ್ಮಾದ, ಮತ್ತು ಮನುಷ್ಯ ಮೂಲಭೂತವಾಗಿ ಕ್ರೂರಿಯಾಗಿರೋದ್ರಿಂದ ಅವನು ಸಾವನ್ನು ನೋಡಿ ಸಂಭ್ರಮಿಸ್ತಾನೆ, ಸಾವನ್ನು ನೋಡಿ ಸಂಭ್ರಮಿಸ್ತಾನೆ, ರಕ್ತಪಾತವನ್ನು ನೋಡಿ ಸಂಭ್ರಮಿಸ್ತಾನೆ. ಇಂತಹ ಪರಿಸ್ಥಿತಿಯಲ್ಲಿ ಅವರಿಗೆ ಬುದ್ಧಿ ಹೇಳೋಕ್ಕೆ ಸಾಧ್ಯ ಇಲ್ಲ, ಅದು ಸುಮ್ಮನೆ ನೋಡ್ತಾ ಇರ್ಬೇಕಷ್ಟೆ. ಈಗ ಎಲ್ಲರೂ ಒಂದು ಬಾಯಿ ಬಂದು ಬೈತಾರೆ. ದೇಶ ಪ್ರೇಮದಲ್ಲಿ ಈ ನನ್ನ ಮಕ್ಕಳಿಗಿಂತ ನಾವೇನು ಕಡಿಮೆ ಇಲ್ಲ. ದೇಶ ಪ್ರೇಮ, yes, we love our India, they India ಅನ್ನೋದು ನನಗೆ ಅಪಾರವಾದ ಪ್ರೀತಿ ಇದೆ. ಹಾಗಂತ ಮೂರ್ಖರಂತೆ ವರ್ತನೆ ಮಾಡೋಕ್ಕಾಗಲ್ಲ. ಇಂಡಿಯಾ ಯುದ್ಧವನ್ನು ಗೆಲ್ಲಬೇಕು ಅಥವಾ ಜನರಿಗೆ ಸಂತೋಷವಾಗಿ ಮಾತನಾಡುವ ಮೂಲಕ ಟಿ ಆರ್ ಪಿಯನ್ನು ಗೆಲ್ಲಬೇಕು, ಮಾಧ್ಯಮ will have to decide that ಅಲ್ವಾ. ಭಾರತ ಯುದ್ಧವನ್ನು ಗೆಲ್ಲಬೇಕು, ಪಾಕಿಸ್ತಾನವನ್ನು ಮಣಿಸ್ಬೇಕು ಅಂತಂದರೆ ನಮಗೆ ವಾಸ್ತವದ ಅರಿವಿರಬೇಕು, ವಾಸ್ತವದ ಅರಿವು ಇರಬೇಕು. ಸೊ ಆ ಕಾರಣಕ್ಕಾಗಿ ಕೇವಲ ಸುಳ್ಳು ಸುದ್ದಿಗಳನ್ನ ಹರಡದು ಹರಡಿದರೆ ಇಂಡಿಯಾ ಗೆಲ್ಲಲ್ಲ. ಇಂಡಿಯಾ ಯು ಸಿ that ಬೇರೆ ಬೇರೆ ದೇಶಗಳಲ್ಲಿ ನಗೆಪಾಟ್ಲಿಗೀಡಾಗುತ್ತೆ. ಇವತ್ತಿನ ದಿನ ಏನಾಗ್ತಾ ಇದೆ ಅನ್ನೋದನ್ನು ಯಾರೂ ಹೇಳಬೇಕಾಗಿಲ್ಲ. ಸ್ಯಾಟಲೈಟ್ಗಳು ಇವೆ ಆಕಾಶದಲ್ಲಿ, ಪ್ರತಿ ಕ್ಷಣ ಮಾಹಿತಿಗಳು ಹೋಗ್ತವೆ ಅಮೇರಿಕಕ್ಕೆ, ಇಂಗ್ಲೆಂಡ್ಗೆ, ಎಲ್ಲದಕ್ಕೂ ಕೂಡ. ಆಗ ಇವರು ಸುಳ್ಳು ಸುದ್ದಿ ಹೇಳೋಕೆ ಭಾರತೀಯ ಮಾಧ್ಯಮ ಅದರ ಮಾನ ಹರಾಜಾಗುತ್ತೆ. ಈ ಪಾಕಿಸ್ತಾನದಾಗುತ್ತೆ. ಸುಳ್ಳು ಸುದ್ದಿ ಹರಡೋದ್ರಲ್ಲಿ ಪಾಕಿಸ್ತಾನ ನಂಬರ್ ಒನ್ ಅಲ್ವಾ. ಅವರ ಮಂತ್ರಿಗಳಿಂದ ಹಿಡಿದು ಮಾಧ್ಯಮಗಳಿಂದ ಹಿಡಿದು ಎಲ್ಲವೂ ಸುಳ್ಳು ಸುಳ್ಳು ಸುಳ್ಳು. ಇದರಿಂದಾಗಿ ಸೊ ಪಾಕಿಸ್ತಾನ ಸಂಪೂರ್ಣವಾಗಿ ವಿಶ್ವದಲ್ಲಿ ನಗೆಪಾಟಲಿಗೆ ಈಡಾಗಿದೆ, ಸಂಪೂರ್ಣವಾಗಿ ನಗೆಪಾಟಲಿಗೆ ಈಡಾಗಿದೆ. ಅವ್ರು ಯಾರೋ ಅವರು ಪಾಕಿಸ್ತಾನದ ಮಂತ್ರಿಗಳು ಈ ವಿದೇಶಿ ಚಾನಲ್ಗೆ, especially C N N N, ಹಾಗೆಯೇ B B C, Al Jazeera ಅಂತ ಚಾನಲಿಗೆ ಹೋದರೆ ಅವ್ರು ಕೇಳೋ ಪ್ರಶ್ನೆ ತಡಬಡಿಸಿ ಹೋಗ್ತಾರೆ. ಯಾಕಂದರೆ ಅವರು ಸುಳ್ಳಿನ ಆಶ್ರಯ ಪಡೆದಿದ್ದಾರೆ. ಸುಳ್ಳಿನ ಆಶ್ರಯ ಪಡೆದು ನೀವೇನೂ ಮಾಡೋಕ್ಕಾಗಲ್ಲ, ಅದು ಉಳಿಸುವುದು ಸತ್ಯ ಮಾತ್ರ. ಆದರೆ ಪಾಕಿಸ್ತಾನದ ಆರ್ಮಿನೇ ಒಂದು ದೊಡ್ಡ ಸುಳ್ಳು. ಅವರು ಸುಳ್ಳುಗಳು ಸುಳ್ಳುಗಳು, ಮಾಧ್ಯಮ ಸಂಪೂರ್ಣ ಸುಳ್ಳು. ಈ ಭಾರತೀಯ ಮಾಧ್ಯಮ ಯು ಸಿ that ಇನ್ನೂ ಸುದೀರ್ಘವಾದ ಇತಿಹಾಸವನ್ನು ಹೊಂದಿದ ಭಾರತೀಯ ಮಾಧ್ಯಮ ಚಾನೆಲ್ಗಳು ಸುಳ್ಳು ಪ್ರಚಾರಗಳಿಗೆ ತೊಡದರೆ ಏನಾಗುತ್ತೆ ಹೇಳಿ?
ಭಾರತದ ಮಾಧ್ಯಮ ಎಕ್ಸ್ಪೋಸ್ ಆಗ್ತಿದೆ, ಭಾರತದ ಮಾಧ್ಯಮ ಎಕ್ಸ್ಪೋಸ್ ಆಗ್ತಿದೆ. ಯಾಕೆಂದರೆ ಇದು ಈ ಬಹುತೇಕ ಸುದ್ದಿಗಳಿವೆಯಲ್ಲ, ಈ ಕರಾಚಿಯನ್ನು ಭಾರತ ವಶಪಡಿಸಿಕೊಂಡಿದೆ ಅಂಥೇಳಿ ಚಾನಲ್ಗಳು ಬೆಳಗ್ಗೆ ಬರ್ತಿತ್ತು. ಹಾಗಿದ್ದರೆ ಸರ್ಕಾರ ಇಷ್ಟು ಒಳಗಡೆ ಅದನ್ನು ಕ್ಲಾರಿಫೈ ಮಾಡಬೇಕಲ್ವಾ? ಕರಾಚಿ ಬಂದರನ್ನು ವಶಪಡಿಸಿಕೊಂಡಿದ್ರೆ ಅಲ್ವಾ? ಭಾಳ ಸ್ಪಷ್ಟವಾಗಿ ಅದನ್ನು ಮೇಜರ್ ಆದ್ದು ಕರಾಚಿ ಬಂದರು. You see that it's a commercial town just like our Mumbai ಅಲ್ವಾ? ಸೊ ಮುಂಬೈನಂಥ ಒಂದು ಕರಾಚಿ ಬಂದರೇನಿದೆ ಕಮರ್ಷಿಯಲ್ ಆ್ಯಕ್ಟಿವಿಟೀಸು. ಸೊ ಬ ಅದನ್ನೇನಾದರೂ ನೀವು ವಶಪಡಿಸಿಕೊಂಡ್ರೆ ಗಾನ್ ಕೇಸು ಪಾಕಿಸ್ತಾನ, ಆಯಿತಾ? ನಮ್ದು ಯಾವುದೋ ಯುದ್ಧದ ಹಡಗು ಅಲ್ಲಿ ಹೋಗಿದೆ, ಇನ್ನೊಂದಾಗಿದೆ, ಬಟ್ ಕ್ಲಾರಿಫಿಕೇಷನ್ ಇಲ್ಲ. ಇದುವರೆಗೆ ಭಾರತದ ಸಶಸ್ತ್ರ ಪಡೆಗಳಾಗಲಿ ವಿದೇಶಾಂಗ ಇಲಾಖೆಯಲ್ಲಿ ಈ ಬಗ್ಗೆ ಕ್ಲಾರಿಫಿಕೇಷನ್ ಕೊಟ್ಟಿಲ್ಲ. ಈಗ ಸಂಜೆ ಐದುವರೆಗೆ ಏನೋ ಪತ್ರಿಕಾಗೋಷ್ಠಿ ಇದೆ, ಅದರಲ್ಲಿ ಕ್ಲಾರಿಫಿಕೇಷನ್ ಕೊಡಬೇಕು ಅಲ್ವಾ? ಸೊ ಅಧಿಕೃತವಾದ ಹೇಳಿಕೆಗಳು ಬರೋವರೆಗೆ ನಿಮ್ಗೇನು ಅರ್ಜೆಂಟ್ ಯಾವುದೋ ಸೋರ್ಸ್ ಇಟ್ಕೊಂಡು ಸುದ್ದಿ ಹಾಕ್ಬಿಟ್ಟು ಅದನ್ನೇ ಭಾರತ ಸರ್ಕಾರ ಮಾಧ್ಯಮಗಳಿಗೆ ಸೂಚನೆ ಕೊಟ್ಟಿದ್ದು, ಈ ಸೋರ್ಸು ಗಿರ್ಸು ಇಟ್ಕೊಬಿಟ್ಟು ಸುದ್ದಿ ಹಾಕೋದನ್ನು ನಿಲ್ಲಿಸಿ, ಮರಳಿ ಸುಳ್ಳು ಸುದ್ದಿಯನ್ನು ಹಾಕೋದು ನಿಲ್ಲಿಸಿ, ಅಧಿಕೃತವಾಗಿ ಸರ್ಕಾರ ಏನು ಹೇಳುತ್ತೆ ಅನ್ನೋದು ಇದು ಗೊತ್ತಿಲ್ಲ. ನಾನು ಇದನ್ನೆಲ್ಲ ಹೇಳೋದಕ್ಕೆ ಕಾರಣ ಏನಿದೆ ಗೊತ್ತಾ? ಈ ಯುದ್ಧದ ವರದಿಯನ್ನು ಹೇಗೆ ಮಾಡಬೇಕು ಅಂಥೇಳಿ ನಾವೆಲ್ಲ ಪತ್ರಿಕೋದ್ಯಮಕ್ಕೆ ಬಂದ ಸಂದರ್ಭದಲ್ಲಿ ತರಬೇತಿಯನ್ನು ಕೊಡ್ತಿತ್ತು ಕೇಂದ್ರ ಸರ್ಕಾರ. ಭಾರತ ಪಾಕಿಸ್ತಾನದ ಗಡಿಗೆ ಪತ್ರಕರ್ತರನ್ನ ಕರೆದುಕೊಂಡು ಹೋಗಲಾಗ್ತಿತ್ತು. ಸುಮಾರು ಹದಿನೈದು ಇಪ್ಪತ್ತು ದಿನಗಳ ಕಾಲ ಯುದ್ಧ ನಡೆದಂತೆ ಮಾಡಿ ತೋರಿಸಿ, ಅದರಲ್ಲಿ ಹೀಗೆ ಈ ಘಟನೆ ನಡೆದರೆ ಹೀಗೆ ವರದಿ ಮಾಡಬೇಕು ಅನ್ನುವ ತರಬೇತಿಯನ್ನು ಕೊಡಲಾಗ್ತಿತ್ತು. ಆ ತರಬೇತಿ ಇವತ್ತಿನ ದಿನ ಇಲ್ಲ. ನಮ್ಮೆಲ್ಲ ಪತ್ರಿಕೋದ್ಯಮ ಬಂದಾಗ ಜಮ್ಮು ಕಾಶ್ಮೀರ ಗಡಿಗಳಿಗೆ ಹೋಗಿ ಭಾರತ ಸರ್ಕಾರನ ಕರೆದುಕೊಂಡು ಹೋಗಿ ಯುದ್ಧದ ವರದಿಯನ್ನು ಮಾಡುವ ತರಬೇತಿಯನ್ನು ಕೊಡುವ ಮೂಲಕ ಯುಸಿ ಇಂತಹ ಸುಳ್ಳು ಸುದ್ದಿಯನ್ನು ಹರಡದಂತೆ ನಮ್ಮಂಥ ಪತ್ರಿಕೋದ್ಯಮವನ್ನು ಬೆಳೆಸಲಾಗಿತ್ತು. ನಾನು ಎಂಬತ್ತರ ದಶಕದ ಕಥೆ ಹೇಳ್ತೇನೆ. ಈಗ ಇಂತಹ ಯಾವ ತರಬೇತಿನೂ ಇಲ್ಲ. ನೀವು ಹೋದ ತಕ್ಷಣ ಮನಸ್ಸಿಗೆ ಬಂದ ಇವ್ರಿಗೆ ಮಾಡೋದ್ರಿಂದ ಏನಾಗುತ್ತೆ ಗೊತ್ತಾ? ಭಾರತದ ಹಿತಾಸಕ್ತಿಗೆ ಧಕ್ಕೆ ಆಗುತ್ತೆ, ಇನ್ಯಾರಿಗೂ ಅಲ್ಲ. ಅವ್ರು ಹಾಳಾಗೋಲ್ಲ, ನಮ್ಗೆ ಕಟ್ಕೊಂಡು ಏನಾಗಬೇಕು? ಈ ಆ್ಯಂಕರ್ಗಳು, ಚಾನಲ್ಗಳು ಸುಳ್ಳು ಹೇಳಿ ಅವರೇ ಮುಳುಗೋದ್ರೆ ಅವ್ರ ಹಣೆ ಬರ. ಅದು ಹಾಗಾಗಲ್ಲ. ಅದು ಅದು ಸಿ ಭಾರತದ ಘನತೆ ಗೌರವವನ್ನು ನಾಶಪಡಿಸುತ್ತೆ. ಅದರ ಜೊತೆಗೆ ಭಾರತಕ್ಕೇ ಸಿ ಇದು ಬೇರೆ ರೀತಿಯ ದುಷ್ಪರಿಣಾಮವನ್ನು ಬೀರುತ್ತೆ.
ಇವರು ದೇಶಭಕ್ತಿ ಅಂದ್ಕೊಂಡು ನಡೆಸುವಂಥ ಈ ಪತ್ರಿಕೋದ್ಯಮ ದೇಶದ ವಿರುದ್ಧವಾಗಿ ಕೆಲಸ ಮಾಡೋದು ಪ್ರಾರಂಭ ಮಾಡುತ್ತೆ. ಸೊ ಬಹಳಷ್ಟು ಜನ ವಿದೇಶಿ ಇವರೆಲ್ಲ ಮಾತನಾಡೋದು ಪ್ರಾರಂಭ ಮಾಡಿದ್ದಾರೆ, ಭಾರತದಲ್ಲಿ ಸ್ವತಂತ್ರ ಪತ್ರಿಕೋದ್ಯಮ ಇಲ್ಲ. ಸೊ ಈಗಿರುವುದೇನಿದೆ ಇದು ಗೋಧಿ ಮೀಡಿಯಾನ ಶಬ್ದವನ್ನು ಬಳಸ್ತಾ ಇಲ್ಲ, ಅದೇ ರೀತಿ ಹೇಳ್ತಾ ಇದ್ದಾರೆ. ಪೂರ್ಣ media has gone to dogs ಅಂತ ವಿದೇಶಗಳಲ್ಲಿ ಮಾತಾಡ್ತಾ ಇರೋದು, ಗೌರವನೇ ಇಲ್ಲ. ಅದಕ್ಕೇ ಪತ್ರಿಕಾ ಸ್ವಾತಂತ್ರ್ಯದಲ್ಲಿ ಭಾರತದ ಸ್ಥಾನ ಇದೆಯಲ್ಲ, ಅದು ಕಟ್ಟ ಕಡೆಗೆ ಬಂದು ನಿಂತಿದೆ ಪತ್ರಿಕಾ ಸ್ವಾತಂತ್ರ್ಯಕ್ಕೆ ಸಂಬಂಧಪಟ್ಟಾಗ. ಯಾಕಂದರೆ ಇಲ್ಲಿ ಪತ್ರಿಕಾ ಸ್ವಾತಂತ್ರ್ಯ ಅನ್ನೋದೇ ಇಲ್ಲ, ಬಟ್ಟಂಗಿ ಪತ್ರಿಕೋದ್ಯಮ ಇದೆ ಇಲ್ಲಿ. ಮತ್ತು ಇವ್ರು ಮಾಡೋದು ಇನ್ನೊಂದು ಸಮಸ್ಯೆ ಏನು ಗೊತ್ತಾ, ನೀವು ಮೋದಿಯವರ ಒಳ್ಳೆಯ ಕೆಲಸವನ್ನು ಶ್ಲಾಘಿಸಿ, ಆದರೆ ಮೋದಿಯವರ ಮನಸ್ಸಂತೋಷ ಪಡಿಸ್ಬೇಕು ಅನ್ನುವ ಕಾರಣಕ್ಕೆ ನೀವು ಸುಳ್ಳು ಸುದ್ದಿಯನ್ನು ಹರಡ್ತಾ ಹರಡ್ತಾ ಹೋಗೋದಿದೆಯಲ್ಲ, ಮೋದಿ ಅಮಿತ್ ಶಾ ಅವರಿಗೆ ಸ್ವಲ್ಪ ತಲೆ ಕೆಟ್ಟೋಗುತ್ತೆ, ಏನು ನನ್ನ ಮಕ್ಕಳು ಇವ್ರು ಹಿಂಗೆ ಅಂತ, ಇವ್ರಿಗೆ ಏನಾಗಿದೆ, ಸುಮ್ಮನೆ ನಮ್ಮನ್ನು ಬಹುಪರಾಕಂತ ಬಟ್ಟಂಗಿಗಳಾಗಿ ಹೋಗ್ಬಿಟ್ಟಿದಾರಲ್ಲ ನಾನಾಯ್ತು ನನ್ನ ಮಕ್ಕಳು ಅಂತ ಅವರಿಬ್ಬರೇ ಅಂದುಕೊಳ್ಳುವ ಸ್ಥಿತಿ ಬರುತ್ತೆ. ಅದೇ ಕಾರಣದಿಂದ ಈಗ ಭಾರತ ಸರ್ಕಾರ ಮಾಧ್ಯಮಗಳಿಗೆ ಸೂಚನೆ ಕೊಡುವಂತಾಗಿದೆ. ಎರಡು ಕೆಟಗರಿಯನ್ನು ಭಾರತ ಸರ್ಕಾರ ಮಾಡಿದೆ. ಒಂದು, ಈ ಸಂದರ್ಭದಲ್ಲಿ, ಈ ಸಂಕಷ್ಟದ ಸಂದರ್ಭದಲ್ಲಿ ಭಾರತ ವಿರೋಧಿ ನಿಲುವನ್ನು ಪಡೆಯುವ ಆ ರೀತಿ ಹೇಳಿಕೆ ನೀಡುವವರ ಸಾಮಾಜಿಕ ಜಾಲತಾಣಗಳು, ವೆಬ್ಸೈಟ್ಗಳು ಅದನ್ನೆಲ್ಲ ನಿಷೇಧಿಸಬೇಕು ಅನ್ನೋದೊಂದು ಆ ದಿಸೆಯಲ್ಲಿ ಕೆಲಸ ಮಾಡ್ತಾ ಇದೆ. ಅದರ ಜೊತೆಗೆ ಇನ್ನೊಂದು ಏನಿದೆ, ಈ ರೀತಿ ಸೋರ್ಸಸ್ ಅಂದುಕೊಂಡು ಸುಳ್ಳು ಸುದ್ದಿಯನ್ನು ಹರಡುವುದನ್ನು ತಡೆಗಟ್ಟಬೇಕು, ಅದನ್ನು ನಿಲ್ಲಿಸಬೇಕು. ಸೊ ಅಧಿಕೃತವಾಗಿ ಏನು ಭಾರತ ಸರ್ಕಾರ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಹೇಳುತ್ತೆ ಅದೇ ಸುದ್ದಿಯನ್ನು ಮಾತ್ರ ತೆಗೆದುಕೋಬೇಕಾ ಹೊರತು ಮನಸ್ಸಿಗೆ ಬಂದ ಹಾಗೆ ಸುದ್ದಿಗಳನ್ನು ತೆಗೆದುಕೊಳ್ಳುವುದಂತಿಲ್ಲ ಅನ್ನುವ ನಿಲುವಿಗೆ ಬಂದಿದೆ. ಯಾಕಂದರೆ ಭಾರತ ಸರ್ಕಾರ ಇಕ್ಕಟ್ಟಿಗೆ ಸಿಲುಕಾಕೊಂಡಿದೆ. ಅವ್ರ ಕ್ರೆಡಿಬಿಲಿಟೀಸ್ ಏನಂತಾರೆ ಗೊತ್ತಾ ನಿಮಗೆ? ಅದು ಮಾತಾಡೋರು, ಓ ಈ ಸರ್ಕಾರನೇ ಹೇಳಿಬಿಟ್ಟು ಈ ರೀತಿ ಮಾಡಿಸ್ತಾ ಇದೆ ಅಂತ ವಿಶ್ವದೆಲ್ಲ ಮಾತಾಡ್ತಾರೆ. ಸತ್ಯ ಮುಚ್ಚಿಡೋಕ್ಕಾಗಲ್ಲ ಕಣ್ರಿ, ಈಗ ಇದು ಹಳೆ ಕಾಲ ಅಲ್ಲ. ಸೊ ಆಕಾಶದಲ್ಲಿರುವ ಸೆಟಲೈಟ್ಗಳು, ಎಲ್ಲ ದೇಶದ ಸ್ಪೈಗಳು ಪ್ರತಿ ನಿಮಿಷ ಏನಾಯಿತು ಏನಾಯಿತು ಅನ್ನೋ ಸುದ್ದಿ ವಿಶ್ವಕ್ಕೆಲ್ಲ ಹರಡಿರುತ್ತೆ. ಅದೇ ಸಂದರ್ಭದಲ್ಲಿ ನೀವು ಸುಳ್ಳುಗಳನ್ನ, ಭಾರತದ ಸೈನ್ಯ ಪಾಕಿಸ್ತಾನದ ಒಳಗಡೆ ನುಗ್ಗಿ ಮಧ್ಯ ಹೋಗಿದೆ, ಓ ಐದು ಯು ಸಿ ಪಾಕಿಸ್ತಾನದ ಐದು ನಗರಗಳು ಸ್ಮಶಾನ ಸದೃಶವಾಗಿವೆ, ಹೆಣಗಳು ತೇಲಾಡಿವೆ, ಈ ರೀತಿ ಹೇಳಿದರೆ ಜನ ನಗ್ತಾರೆ, ಮೂರ್ಖರು ಅಂತಾರೆ. ಈಗ ಅಂತಿದ್ದಾರೆ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನಾನು ವಾಯಿನ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರೆಯಬೇಡಿ. ಹಾಗೆಯೇ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ, ಬೆಂಬಲ ಸದಾ ನನ್ನ ಮೇಲಿರಲಿ. ಎಲ್ಲರಿಗೂ ನಮಸ್ಕಾರ.